Hi guys, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾನು ಮದುವೆಗೆ ಹೋಗ್ತಾ ಇದ್ದೀನಿ.
ಇವತ್ತು ನಾನು ನನ್ನ ಸೋದರು ಮಾವನ ಮಗಳ ಮದುವೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ, ನಾನು ಫುಲ್ ಔಟ್ಫಿಟ್ ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಹಾಕೊಂಡಿದ್ದೀನಿ ಅಂತ. ಈಗ ಆಲ್ರೆಡಿ ರೆಡಿ ಆಗಿದ್ದೀನಿ. ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಷ್ಟು ಜನರು ಹೋಗ್ತಾ ಇದ್ದೀವಿ. ಇದು ಔಟ್ಫಿಟ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್ ಈ ಥರ. ಈಗ ಬನ್ನಿ ಹೋಗೋಣ. ಆಲ್ರೆಡಿ ರೆಡಿ ಆಗಿದ್ದೀನಿ, ಈಗ ಹೊರಡ್ತಾ ಇದ್ದೀನಿ.
ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಫ್ರೆಂಡ್ಸ್ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈಗ ನಾವು ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಇದು ಎಲ್ಲಿ ಬರುತ್ತೆ ಅಂದ್ರೆ ಮದುವೆ ಅವ್ರು ಮಾಡ್ತಾ ಇರೋದು ನರಸೀಪುರ, ಅಂದ್ರೆ ಟಿ ನರಸೀಪುರ, ಮೈಸೂರಿನ ಟಿ ನರಸೀಪುರದಲ್ಲಿ ಇದೆ ಫ್ರೆಂಡ್ಸ್. ನಾವು ಹೋಗ್ತಾ ಇದ್ದೀವಿ, ನಾನು, ನನ್ನ ಮಗ ಮತ್ತೆ ನಮ್ಮ ಮನೆಯವರು. ಆಲ್ರೆಡಿ ಲೇಟ್ ಆಗ್ಬಿಟ್ಟಿತ್ತು. ಎಲ್ಲ ನನ್ನ ಅಣ್ಣ ಮತ್ತೆ ಅತ್ತಿಗೆ ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಹೊರಡ್ತಾ ಇದ್ದೀವಿ ನಾವು. ಲೇಟ್ ಆಗ್ಬಿಟ್ಟಿದ್ದೀರಪ್ಪ ಅಂತ. ನಾವು ಬೆಂಗಳೂರಿಂದನೇ ಟ್ರಾವೆಲ್ ಮಾಡಿಕೊಂಡು ಹೋಗೋ ತನಕನೇ ಆಲ್ರೆಡಿ ಲೇಟ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ನನಗೆ ಅದ್ರ ನಿಮಗೆ ವ್ಲಾಗ್ ತೋರ್ಸೋಕ್ಕಾಗಲಿಲ್ಲ, ಟೈಮ್ ಆಗ್ಬಿಟ್ಟಿದೆಯಲ್ಲ ಅಂದ್ಬಿಟ್ಟು ಆ ಟೆನ್ಷನಲ್ಲಿ ಇದ್ದೆ. ಹಾಗೆ ಹೋಗ್ತಾ ದಾರಿಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಈಗ ನಾವು ಚೌಟ್ರಿಗೆ ರೀಚ್ ಆದ ಫ್ರೆಂಡ್ಸ್. ನೋಡಿ, ಮೇನ್ ಎಂಟ್ರೆನ್ಸ್ ಈ ಥರ ಇದೆ. ನಾವು ರೀಚ್ ಆದೋ. ನಾನು ಹೋದಾಗ ಅವರು ನೋಡಿ ಸ್ಟೇಜ್ ಡೆಕೋರೇಷನ್ಸ್ ಮಾಡ್ತಾ ಇದ್ರು ಫ್ರೆಂಡ್ಸ್. ನಾವು ಹೋದಾಗ ಇನ್ನೂ ನಿಲ್ಸಿರ್ಲಿಲ್ಲ ಹುಡುಗ ಹುಡುಗಿನ. ಇನ್ನು ನಾವು ಹೋದಾಗ 6 o'clock ಆಗಿತ್ತೇನೋ ಅನ್ಸುತ್ತೆ. ಆಲ್ರೆಡಿ ನನ್ನ ದೊಡ್ಡಮ್ಮ, ಚಿಕ್ಕಮ್ಮ ಮತ್ತು ಅಜ್ಜಿ ಎಲ್ಲರೂ ನಮ್ಮ ಫ್ಯಾಮಿಲೀಸ್ ಎಲ್ಲ ಬಂದಿದ್ರು. ನೋಡಿ, ನಮ್ಮ ಮನೆಯವರು ನಾವು ಈ ಥರ ರೆಡಿ ಆಗಿದ್ದೀವಿ, ಹೇಗೆ ಕಾಣಿಸ್ತಿದ್ದೀವಿ ಅಂತ ನೀವು ಕಮೆಂಟ್ಸ್ ಮಾಡಿ ತಿಳಿಸ್ಬೇಕು. ನೋಡಿ, ಇವರೇ ಹುಡುಗ ಹುಡುಗಿ, ಇವರೇ ನನ್ನ ಸೋದರು ಮಾವನ ಮಗಳು ಇವಳು. ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ಸ್ ಮಾಡಿ. ನೋಡಿ, ರಿಸೆಪ್ಷನ್ಗೆ ನಿಲ್ಸಿದ್ದಾರೆ ಫ್ರೆಂಡ್ಸ್ ಅವ್ರದ್ದು. ಅದನ್ನು ಒಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ಸ್ ತಗೊಂಡೆ, ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗೆ ನಾವು ಊಟಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ನಾವು ಊಟ ಆಲ್ರೆಡಿ ಲೇಟ್ ಆಗೋಗಿತ್ತು ಊಟ. ನಾವು ಮತ್ತು ನಮ್ಮ ಮನೆಯವರು, ನನ್ನ ಮಗ, ಮತ್ತು ನಮ್ಮ ಮಾವ, ಅಂದರೆ ನಮ್ಮಮ್ಮನ ತಮ್ಮ ಅವರು, ನಮ್ಮ ಅಜ್ಜಿ, ಇಷ್ಟು ಜನ ನಾವು ಬಂದು ಕೂತಿದ್ದು. ಇನ್ನು ಮಿಕ್ಕಿದವರೆಲ್ಲ ಆ ಕಡೆ ಎದುರುಗಡೆ ಕೂತಿದ್ರು. ನೋಡಿ, ಇವರೇ ನಮ್ಮ ಅಜ್ಜಿ. ಇವರು ನಮ್ಮ ಅಮ್ಮನವರ ಅಮ್ಮ ಇವರು.
ಇವರು ಯಾವಾಗ ನನ್ ಕಂಡ್ರೆ ತುಂಬಾನೇ ಇಷ್ಟಪಡ್ತಾರೆ ಈ ಅಜ್ಜಿ. ಯಾವಾಗ್ಲೂ ಅಷ್ಟೇ ಮಾತಾಡೋದು ಕೂತ್ಕೊಂಡು ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅವ್ರದ್ದೇ. ಹಾಗಾಗಿ ತುಂಬಾ ದಿವಸ ಆಗ್ಬಿಟ್ಟಿತ್ತು ಅವ್ರ ಜೊತೆ ಊಟಕ್ಕೆ ಕೂತ್ಕೊಂಡು ಅಂದ್ಬಿಟ್ಟು ನಾನೇ ಕರ್ಕೊಂಬಂದು ನಮ್ಮ ಅಜ್ಜಿನ ಕೂರಿಸ್ಕೊಂಡೆ ಊಟಕ್ಕೆ, ನನ್ನ ಜೊತೆ ಊಟ ಕೂತ್ಕೊಂಬ ಅಂತ. ನೋಡಿ ಊಟಕ್ಕೆ ಈಗ ಬಡಿಸ್ತಾ ಇದ್ದಾರೆ. ಆಲ್ರೆಡಿ ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿ ಆಗಿದೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಬಡಿಸ್ತಾ ಇದ್ದಾರೆ ಅವರು. ತುಂಬಾನೇ ಜನ ಇದ್ರು ಫ್ರೆಂಡ್ಸು, 1,500 1,75,000 ಜನ ಇದ್ರು. ಅವ್ರಿಗೆ ಜನ ಅಂದ್ರೆ ಜನದ್ದು ಜಾಸ್ತಿ ಇದ್ದಾರೆ, ಅವ್ರಿಗೆ ಬಳಗ ಜಾಸ್ತಿ ಇದೆ. ನಾವು ಊಟ ಮಾಡ್ಕೊಂಡು ಬಂದು ಕೂತ್ಕೊಂಡು ನಾವು ರಿಸೆಪ್ಷನ್ಗೆ ಹೋಗೋಣ ಅಂದ್ಬಿಟ್ಟು ಬಂದು ಕೂತ್ಕೊಂಡೆ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಫುಲ್ ಹಾಲ್ ತುಂಬಾ ಜನ ಇದ್ದಾರೆ, ಎಲ್ಲೂ ಕಾಣಿಸ್ತಾನೆ ಇಲ್ಲ, ಅಂದ್ರೆ ಗ್ಯಾಪ್ ಎಲ್ಲೂ ಇಲ್ಲ, ಅಷ್ಟು ಜನ ಇದ್ದಾರೆ. ಹಾಗೆ ಫೋಟೋಸ್ ವಿಡಿಯೋಸ್ ತಗೊಂಡು ನಾನು ಈಗ ನಾವು ಹೊರಡ್ತಾ ಇದೀವಿ. ನಮ್ಮ ಅಣ್ಣನ ಮಗ ಮಾತಾಡ್ತಾನೆ, ಕೇಳಿಸ್ಕೊಳ್ಳಿ.
ಹಾ ಹಾ
ಮೆಡಲ್ ಆಮೇಲೆ ಯಾವ್ದು ಗೊತ್ತಿಲ್ಲ.
ಗೊತ್ತಿಲ್ವಂತೆ ರೀ ಅವನ್ಗೆ.
ಮೆಡಲ್ ಏನಕ್ಕೆ ಕೊಟ್ಟಿತ್ತು ನಿಂಗೆ?
ನನಗೆ
ರನ್ನಿಂಗ್ ರೇಸ್ ಕೊಟ್ಟಿದಾರಂತೆ ರೀ ಅವನ್ಗೆ.
ಎಲ್ಲಿ ಮನೆ ಹತ್ರ ಹೊಡ್ತಿದ್ದ?
ಮನೆ ಹತ್ರ ಓಡ್ತಿದ್ಯಾ ನೀನು?
ಇಲ್ಲ, ನೋಡಲಿ.
ಮತ್ತೆ ಸ್ಕೂಲಲ್ಲಿ ಓಡಿದಾನಂತೆ ರೀ.
ಏನು ಕೊಡ್ತಿದೆ? ಹಿಂದೆ ಓಡಿಸ್ಕೊ ಬಂದ್ರ?
ಇಲ್ಲ,
ಏನು ಕೊಡ್ದೆ ನೀನಲ್ಲಿ?
ಮಾಡಿದ್ದು.
ಸ್ಪೋರ್ಟ್ಸ್ ಡೇ
ಓಡಿಸ್ದೇ ಮಾಡಿದ್ರ? ನಂಗೆ ಹೇಳಿದ್ರೆ ಗೊತ್ತಾಯ್ತು ನನಗೆ.
ಎತ್ತಿ ಕೂತ್ಕೊಂಡೈತೆ ಹೇಳ್ಬೇಕು ತಾನೆ, ಮುಖ ತೋರ್ಸ್ಬೇಕು ತಾನೆ.
ಹೇಳ್ಬೇಕು. ತೋರ್ಸು ಕಡೆ ಮುಖನ, ಈ ಕಡೆ ತೋರ್ಸು.
ಆಪಣದ ಎಲ್ಲ
ಪ್ರೈಸ್ ಕೊಟ್ರ ನಿಂಗವ್ರೆ? ಎಷ್ಟನೇ ಕ್ಲಾಸ್ ನೀನೀಗ?
9 9th.
ನೈನ್ತಾ? LKG ಅಂತೀರಿ ಅವನು.
ಇವನ್ ಫ್ರೆಂಡ್ಸ್ ಎಲ್ಲ 9th 8th?
ಅವರೆಲ್ಲ ಎಷ್ಟನೇ ಕ್ಲಾಸ್? ಅವರು LKGನೇ ಅಂತಾರೆ.
ಅವ್ರ ಹೆಂಗ್ LKG ಅಂತಾರೆ?
ಅವನು ಸೆವೆಂತ್ ಅಂತೆ.
ಕ್ಲಾಸಲ್ಲಿ ಇರೋರು ಎಲ್ಲಾರು ನೇಮು ಹೇಳ್ತಾನೆ.
ಹೇಳು, ಈ ಕಡೆ ತಿರ್ಕೊಂಡು ಹೇಳು,
ಹೇಳ್ತೀನಿ, ಈ ಕಡೆ ಬಾ, ಕೂತ್ಕೋ ಇಲ್ಲಿ.
ತಿರ್ಗೋ ಕಡೆ ತಿರ್ಕೊಂಡು ಹೇಳು,
ಹೇಳು,
ಇಲ್ಲಿ ಬ್ರೇಕ್ ಹೊಡೆದ್ರೆ ಕೊಡ್ತೀಯ?
ತಿರ್ಕೊಂಡು ಹೇಳು. ನಿನ್ನ ಸ್ಕೂಲಲ್ಲಿ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ?
ಜೋರಾಗಿ ಹೇಳು.
ಈಗ ಗೊತ್ತೈತೆ ಕುಮಾರಣ್ಣಂಗೆ. ಈಗ ಮಗಳು ಬರ್ತಾನೆ ನೋಡ್ರೆ.
ಗರ್ಲ್ಸ್ ಎಷ್ಟು ಜನ ಇದ್ದಾರೆ ನಿಂಗೆ? ಹಾ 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 ಏನ್ರಿ ಇಷ್ಟು ಹುಡುಗಿ ಹೆಸರು ಹೇಳ್ತಿದ್ದಾನೆ ಅವನು?
ನಮ್ಮನೆ ನೋಡ್ಕೊ ಅವಾಗ ಅವಾಗ ಹೋಗಿ ನೀನು.
ನೋಡ್ಕೊಂಬರ್ತೀನಿ ನಮ್ಮ ಮನೆಗೆ ಹೋಗಿ ಅವಾಗ ಅವಾಗ. ನೋಡ್ಕೊಂಬರ್ತೀಯಾ?
ನಾನು
ಅವನೇ ಬರ್ತಾನಂತೀರಿ ಅವಾಗ ಅವಾಗ. ನಮ್ಮ ಮನೆ ನೋಡ್ಕೊಂಡ್ ಹೋಗಿ ಅವಾಗ ಅವಾಗ
ಬೇಡ, ಅಲ್ಲಿ ನೋಡೋಣ.
ಹೋಗಂತೀರಿ ಅವನು.
ಹೋಗಲ್ಲ.
ನೀನೇ ಅಂತ ಚಿನ್ನ, ನೀನೇ ಅಂತ ಓನರ್ ಅಲ್ಲಿಗೆ.
ನೀನೇ ಓನರ್ ಅಂತಲ್ಲ
ಇಲ್ಲ,
ಮತ್ತೆ?
ಅಣ್ಣನ್ ಕೇಳು, ಅಣ್ಣ ಬರೋರ್ಗು ನೀನೇ ಓನರ್ ಅಲ್ಲಿಗೆ
ಹಾ, ನೀನ್ ನೋಡ್ಕೋಬೇಕು.
ಅಲ್ವಾ?
ನಾನೆಲ್ಲ
ಪೊಲೀಸ್ ಮತ್ತೆ ಪೊಲೀಸ್ ಸ್ಟೇಷನ್.
ಏನು ಏನು
ನನ್ನ ಪೊಲೀಸ್ ಸ್ಟೇಷನ್.
ಪೊಲೀಸ್ ಡ್ರೆಸ್ ನೀವು ಪೊಲೀಸ್ ಡ್ರೆಸ್ ಕೊಡ್ಸಿಲ್ವಂತ ನೀವು ನೋಡ್ಕೊಳಕ್ಕೆ?
ಕೊಡ್ಸಿಲ್ವ? ನೀವೆಲ್ಲ ಕ್ಲಾಸ್
ಕ್ಲಾಸ್ ಅವ್ರು ಕೊಟ್ಟಿಲ್ವಂತೆ ಪೊಲೀಸ್ ಡ್ರೆಸ್ ನೋಡ್ಕೊಳಕ್ಕೆ.
ನಾನು ವಾಚ್ಮ್ಯಾನ್ ಹತ್ರ ಇಸ್ಕೊಳ.
ಹತ್ರ ಇಸ್ಕೋ.
ತರಲ್ಲ ಅವರತ್ತ ಇರಲ್ಲ.
ಕೊಡಲ್ವಂತೆ, ಅವ್ರ ಹತ್ರ ಇಲ್ವಂತೆ. ವಾಚ್ ಮಾಡ. ನಿನ್ನ ಹೆಸರೇನು ಹೇಳು? ನಿನ್ ಹೆಸರೇನು?
ನನಗೆ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ ನನ್ಗೆ. ಹೇಳು, ನಿನ್ನ ಹೆಸರೇನು? ಎತ್ಬಿಟ್. ನಾನ್ ಯಾರು?
ಈಗ ಇನ್ನೊಬ್ಬ
ಹಾ, ನಾನ್ ಯಾರು?
ಅದು ತುಂಬಾ
ಈಗ ನಾನ್ ಯಾರು ಹೇಳ?
ನನ್ ಪಲ್ಟಿ ಹೊಡೋದು
ಆ
ಅಕ್ಕ ನನ್ನ ಪಲ್ಟಿ
ನಾಳೆ ಪಲ್ಟಿ ಹೊಡಿತೀಯ ನೀನು? ಯಾವ ಅತ್ತೆ ನಾನು?
ಕಾವ್ಯ.
ನಾನು ಯಾವ ಅತ್ತೆ? ಶ್ವೇತಾ ಅತ್ತೆನಾ? ಇಲ್ಲ, ನನಗೆ ಅತ್ತೆ ಅಂತಾನೆ ಕರಿಬೇಕು. ಏನಂತ ಕರಿತೀಯ ನಂಗೆ ನೀನು?
ಅತ್ತೆ.
ಮುತ್ತು ಕೊಡು ಒಂದು ಅತ್ತೆಗೆ.
ಇಲ್ಲ.
ಕೊಡು ಒಂದು ಮುತ್ತು.
ಕೊಟ್ಬಿಡು.
ಅದೇ ನೀನು ಕ್ಯಾಮ್ರಾ ಕೊಡ್ಬೇಕಾ ನೀನು?
ನಮ್ಮ ಅಣ್ಣನ ಮಗ ತುಂಬಾ ಹೈಪರ್ ಆಕ್ಟಿವ್ ಇದ್ದಾನೆ ಫ್ರೆಂಡ್ಸ್. ಅವನು ಮಾತಾಡೋದೇ ಒಂದ್ ಚಂದ ಕೇಳಕ್ಕೆ. ತುಂಬಾ ಮಾತಾಡ್ತಾನೆ ಅವನು, ಸಿಕ್ಕಾಪಟ್ಟೆ ಮಾತಾಡ್ತಾನೆ ರೇಗಿಸ್ಕೊಂಡು. ಅವ್ನು ನನ್ ಮುಂದೆ ಮಾತ್ರ ಅತ್ತೆ ಅಂತ, ನಾನು ಇಲ್ದೇ ನನ್ನ ಶ್ವೇತಾ ಅಂತಾನೆ ಕರೆಯೋದು ಅವನು.
ಲೈಕ್,
Share, comment,
comments comments.
subscribe to
ಹೇಳು.
Gagan Arya.
Swetha Mallesh Kannada blog change ಆಗಿದೆ ಈಗ.
ಹೇಳು ಶ್ವೇತಾ.
ಪ್ರೊಮೋಷನ್ ಮಾಡ್ತೀರ ಮೇಡಮ್?
ಅವ್ನ್ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ನಮ್ಮ ಅತ್ತೆಗೆ ಸಪೋರ್ಟ್ ಮಾಡಿ ಏನು. ನಮ್ಮ ಅತ್ತೆ ಕ್ಷಮತ್ಪಡಿ ಅಷ್ಟೇ ಕಾಸು.
ನನ್ನ ಅಣ್ಣನ ಮಗ ಎಷ್ಟು ಚೆನ್ನಾಗಿ ಮಾತಾಡ್ದ ಅಲ್ಲ ಫ್ರೆಂಡ್ಸ್. ಹಾಗೆ ನಿಮ್ಗೆ ಎಲ್ಲೋಗ್ತಾ ಇರ್ಬೇಕು ಅಂತ ಅನ್ಸ್ತಾ ಇರ್ಬೇಕು. ಇದು ಬೆಳಗಿನ ವ್ಲಾಗ್ ಆಗಿರುತ್ತೆ. ನಾನು ಇನ್ನೊಂದು ಮದ್ವೆಗೆ ಹೋಗ್ಬೇಕಾಗಿತ್ತು. ಎರಡು ಮದ್ವೆ ಒಟ್ಟೊಟ್ಟಿಗೆ ಬಿದ್ದಿದೆ, ಎರಡು ಇಂಪಾರ್ಟೆಂಟ್ ಮದ್ವೆನೆ. ಇದು ನನ್ನ ಅತ್ತೆ ಮನೆ ಪಕ್ಕ ಇರೋರ್ದು ಮದ್ವೆ ಇದು. ಹಾಗಾಗಿ ನೈಟ್ ರಿಸೆಪ್ಷನ್ಗೆ ಬರಕ್ಕಾಗಿಲ್ಲ, ಏನಕ್ಕೆ ನನ್ನ ಸೋದರ ಮಾವನ್ ಮಗಳದ್ದು ಮದ್ವೆ ಇದೆಯಲ್ಲ, ಅದಕ್ಕಾಗಿ ಇಲ್ಲಿ ಬೆಳಿಗ್ಗೆ ಒಂದ್ ಹಾಫ್ ಅನ್ ಅವರ್ ಇದ್ಬಿಟ್ಟು ಹೋಗೋಣ ಅನ್ಬಿಟ್ಟು ಬಂದು ಇಲ್ಲಿಗೆ. ಇಲ್ಲಿ ದೇವ್ರು ತಗೊಂಡ್ಬರ್ತಾ ಇದ್ರು, ಅದ್ರದ್ದು ವಿಡಿಯೋ ಹಾಕಿದೀನಿ ನೋಡಿ ಫ್ರೆಂಡ್ಸ್.
ಇವರೇ ನನ್ಗೆ ಅತ್ತೆ ಮಾವ. ಅವ್ರದ್ದು ಒಂದು ಫೋಟೋಸ್ ಆಡ್ ಮಾಡಿದೀನಿ ನೋಡಿ. ಇಲ್ಲಿ ನಮ್ಮ ಮಾವನ ಮಗಳದ್ದು ಮದುವೆಗೆ ಬಂದು ಫ್ರೆಂಡ್ಸ್. ದಾರೆ ಊದಿದಿಲ್ಲ, ದಾರೆ ಉಯ್ಯೋಣ ಅಂತ ಬಂದು ದಾರೆನ ನಾವು ಊದ್ಬಿಟ್ಟು ಹಾಗೆ ನಾವು ನಮ್ಮ ಅತ್ತಿಗೆ ಜೊತೆ ನಾನು ಒಂದು ಶಾರ್ಟ್ಸ್ ವಿಡಿಯೋಸ್ ಮಾಡಿದ್ದು, ಅದ್ರನ್ನ ನಾನು ನೋಡಿ ಹಾಕಿದ್ದೀನಿ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ. ನಾನು ಈ ಪರ್ಪಲ್ ಸ್ಯಾರಿ ಉಟ್ಟಿದ್ರಲ್ಲ, ಈ ಅತ್ತಿಗೆ ಅಂತೂ ತುಂಬಾನೇ ರೀಲ್ಸು ಮತ್ತೆ ಡ್ಯಾನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಹಾಗೆ ನೋಡಿ ನಾವು ರೀಲ್ಸ್ ಎಲ್ಲ ಮಾಡ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡು ಇವ್ರು ನನ್ನ ನಾವು ಊಟಕ್ಕೆ ಬಂದು ಫ್ರೆಂಡ್ಸ್. ನೋಡಿ ನಮ್ಮ ಅತ್ತಿಗೆ ಶೆಕೆ ಅನ್ಬಿಟ್ಟು ಗಾಳಿ ಬೀಸ್ಕೊತಾ ಇದಾರೆ, ಅದಕ್ಕೆ ವಿಡಿಯೋ ಮಾಡ್ತಿದ್ದಾಳೆ ಅನ್ಬಿಟ್ಟು ಹಿಂಗ್ ಇಟ್ಕೋತಾ ಇದಾರೆ ನಮ್ಮ ಅತ್ತಿಗೆ. ಊಟಕ್ಕೆ ಬಂದು ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಬಿಸಿಲಿಗೂ ಅದಕ್ಕೂ ತುಂಬಾನೇ ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಹೊಟ್ಟೆ ಹಸಿ, ಆಮೇಲೆ ಹೊಟ್ಟೆ ಹಸಿತಾ ಇರುತ್ತೆ, ಬಟ್ ಊಟ ಮಾಡಕ್ಕಾಗಲ್ಲ, ಏನ್ ಮಾಡಕ್ಕಾಗಲ್ಲ, ಬಿಸಿಲಲ್ವಾ ಸಿಕ್ಕಾಬಟ್ಟೆ. ಊಟ ಎಲ್ಲ ಚೆನ್ನಾಗಿ ಮಾಡ್ಸಿದ್ರು ಫ್ರೆಂಡ್ಸ್ ಅವರು. ಜಿಲೇಬಿ ಮತ್ತೆ ಮೈಸೂರು ಪಾಕು ಎಲ್ಲಾನು ತುಂಬಾನೇ ಚೆನ್ನಾಗಿತ್ತು ಊಟ ಎಲ್ಲ ಮಾತ್ರ. ಆಮೇಲೆ ಗೀ ರೈಸು ಕುರ್ಮಾ ಎಲ್ಲ ಮಾಡಿದ್ರು ಫ್ರೆಂಡ್ಸ್. ಅದೆಲ್ಲ ಊಟ ಮಾಡ್ಕೊಂಡು ನಾವೀಗ ಹೊರಡಕ್ಕೆ ರೆಡಿ ಆಗ್ತಾ ಇದೀವಿ ನೋಡಿ, ಹೊರಡ್ತಾ ಇದೀವಿ. ಹಾಗೆ ನಮ್ಮ ಅಜ್ಜಿ, ಇಬ್ರು ಅಜ್ಜಿದಿರು ಮತ್ತೆ ನಮ್ಮಮ್ಮ ನಮ್ಮ ಮನೆಯವರು ಹೊರಡ್ತಾ ಇದೀವಿ.
ನಮ್ಮ ಅವ್ವ ಫುಲ್ ಸುಸ್ತಾಗ್ಬಿಟ್ಟೈತೆ ಬಿಸ್ಲಿಗೂ ಅದಕ್ಕೂ. ಏನವ ಏನವ ಸೆಕೆ ಆಗ್ಬಿಟ್ಟೈತೆ ನಂಗೆ ಬಿಸ್ಲಿಗೂ ಅದಕ್ಕೂ.
ಫ್ರೆಂಡ್ಸ್, ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನನ್ನ ಚಾನಲ್ನ. ಹಾಗೆ ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಏನೇ ಇಷ್ಟ ಆದ್ರೂ ಕಮೆಂಟ್ಸ್ ಮಾಡಿ ನನಗೆ ತಿಳಿಸಿ ಫ್ರೆಂಡ್ಸ್. ನೋಡಿ ಫೋಟೋಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ ಫ್ರೆಂಡ್ಸ್. Okay friends, bye.